ಭಿಕ್ಷೆ ಬೇಡಿ ತಂದ ಹಣದಿಂದ ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ಅಂತ, ಬಡ ವಿದ್ಯಾರ್ಥಿಗಳ ಸಮವಸ್ತ್ರ ಖರೀದಿಗೆ ಅಂತ ಹಣ ಸಹಾಯವನ್ನ ಮಾಡಿದಂತ ತೃತೀಯ ಲಿಂಗಿ ರಾಜಮ್ಮ ಅವರಿಗೆ ಸಿಎಂ ಸಿದ್ದರಾಮಯ್ಯನವರು ಅಭಿನಂದನೆಯ ಪತ್ರವನ್ನ ಬರೆದಿದ್ದಾರೆ. ಬಳ್ಳಾರಿಯ ಕಂಪ್ಲಿಯ ರಾಜಮ್ಮ ಕಾರ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸುಗ್ಗೇನಹಳ್ಳಿ ಗ್ರಾಮಸ್ಥ ಆಗಿರುವಂತ ಈ ರಾಜಮ್ಮ ಅವರು ಭಿಕ್ಷೆ ಬೇಡಿದ ಹಣದಲ್ಲಿ ಉಳಿತಾಯ ಮಾಡಿದ್ರು. ಆ ಹಣವನ್ನೇ ಶಾಲೆಯ ಅಭಿವೃದ್ಧಿಗೆ ಅಥವಾ ಆ ಶಾಲೆಯಲ್ಲಿ ಬಡ ಮಕ್ಕಳೇನಿದ್ದಾರೆ ಅವರ ಸಮವಸ್ತ್ರಕ್ಕಾಗಿ ಅನುದಾನ ರೀತಿಯಲ್ಲಿ ಹಣ ಕೊಟ್ಟಿದ್ದಾರೆ. ಕಂಪ್ಲಿ ತಾಲೂಕಿನ ಸುಗ್ಗೇನಹಳ್ಳಿ ಗ್ರಾಮಸ್ಥರು ರಾಜಮ್ಮ ಅವರ ಈ ಸಾಮಾಜಿಕ ಕಾರ್ಯಕ್ಕೆ ಸಿಎಂ ಸಿದ್ದರಾಮಯ್ಯನವರು ಅಭಿನಂದನೆ ಸಲ್ಲಿಸೋದಕ್ಕೆ ಅಂತ ಪತ್ರ ಬರೆದಿದ್ದಾರೆ. ರಾಜಮ್ಮ ಅವರ ಸಾಮಾಜಿಕ ಕಳಕಳಿ ಅನನ್ಯ ಅಂತ ಸಿಎಂ ಸಿದ್ದರಾಮಯ್ಯ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸವಾಲಿನ ನಡುವೆಯೂ ರಾಜಮ್ಮರ ಸೇವೆ ಆದರ್ಶವಾಗಿದೆ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಮಾಜದಲ್ಲಿ ಸಕಾರಾತ್ಮಕ ಬದಲಾವಣೆಗೆ ನಿಸ್ವಾರ್ಥ ಸೇವೆ ಮಾದರಿಯಾಗಿದೆ. ರಾಜಮ್ಮ ತೃತೀಯ ಲಿಂಗಿ ಅವರ ಕಾರ್ಯಕ್ಕೆ ಅಭಿನಂದನೆ ಅಂತೇಳಿ ಸಿಎಂ ಸಿದ್ದರಾಮಯ್ಯನವರು ಪತ್ರ ಬರೆದಿರೋದು. ಶಾಲೆಗೆ ಹೋಗೋದಕ್ಕೆ ಸಾಧ್ಯವಾಗದ ಮಕ್ಕಳಿಗೆ ಆಸರೆ ಆಗಿದ್ದಾರೆ ಈ ರಾಜಮ್ಮ. ಭಿಕ್ಷಾಟನೆ ಮಾಡಿ ಬಡ ಮಕ್ಕಳಿಗೆ ಸಹಾಯ ಮಾಡ್ತಿರುವಂತ ರಾಜಮ್ಮ ಅವರ ಈ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ. ಜೊತೆಗೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಪತ್ರವನ್ನ ಬರೆದು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ತೃತೀಯ ಲಿಂಗಿಯಾಗಿ ಅನೇಕರು ಭಿಕ್ಷಾಟನೆ ಮಾಡುವಂಥ ಸಂದರ್ಭದಲ್ಲಿ ದುರುಪಯೋಗ ಮಾಡಿಕೊಂಡಿದ್ದನ್ನು ನೀವು ನೋಡಿರ್ತೀರ. ಆದರೆ ಅಂಥದ್ರ ಮಧ್ಯೆನೇ ಇವರು ಸವಾಲಿನ ಕೆಲಸದ ನಡುವೆ, ಭಿಕ್ಷಾಟನೆಯ ನಡುವೆ ಆ ಹಣವನ್ನ ಉಳಿತಾಯ ಮಾಡಿ ಬಡ ಮಕ್ಕಳಿಗೆ ಸಮವಸ್ತ್ರಕ್ಕಾಗಿ ಅಂತ ಹಣ ಕೊಟ್ಟಿರೋದಿದೆಯಲ್ಲ, ಮೆಚ್ಚುಗೆಯ ಕಾರ್ಯ.
ದಿವಸ ಭಿಕ್ಷಾಟನೆ ಮಾಡಿ ನಾನು ಹೊಟ್ಟೆ ಬದುಕಬೇಕು. ಅದ್ರಾಗ ರೂಪಾಯಿ ರೂಪಾಯಿ ತೆಗೆದಿಟ್ಟು, ನನಗಂತೂ ಮಕ್ಕಳಿಲ್ಲ. ಮಕ್ಕಳದವರು ನಾವುದೇ ಮಕ್ಳು ಅಂತೇಳಿ ಗೌರ್ಮೆಂಟ್ ಶಾಲ್ಯಾಗ ಅವ್ರಿಗೆ ಪೂರ್ತಿ ಬಡವರನ್ನೇ ಗೌರ್ಮೆಂಟ್ ಶಾಲೆ ಸೇರ್ಸೋದು. ಇದ್ದಂಥವ್ರು ಕಾರ್ಮೆಂಟ್ಗೆ ಹಾಕ್ತಾರ, ಇದು ಮಾಡ್ತಾರ. ನಮ್ಮಂತ ಇಲ್ದವ್ರು ಏನ್ ಮಾಡೋದೈತೆ, ಗೌರ್ಮೆಂಟ್ ಶಾಲೆಗೇನೆ ಹಾಕ್ಬೇಕು. ಹಾಕ್ದಂತ ಕಾಲದಲ್ಲಿ ನನ್ನ ಹೊಟ್ಟೆಲಿ ಮಕ್ಕಳಿಲ್ಲ, ಅವರು ಒಂದು ಮಕ್ಳು ಅಂತಂದೇಳಿ ನಾನು ಭಿಕ್ಷೆ ಬೇಡಿದಾಗ ರೂಪಾಯಿ ರೂಪಾಯಿ ಕಲಿಟ್ಟು ಆ ಮಕ್ಕಳಿಗೆ ನಾನು ಬಟ್ಟೆಗಳು ಕೊಡಿಸಿದ್ದೀನಿ. ಧನ್ಯವಾದ.
ಯಾವ ಶಾಲೆಗಮ್ಮ?
ಸುಗ್ನಳ್ಳಿ ಸಾಲಿಗೆ.
ಸುಗ್ನಹಳ್ಳಿ.
ಎರಡು ಸಾಲಿಗೆ ಕೊಡಿಸಿದ್ದೀನಿ.
ಏನೇನ್ ಕೊಡಿಸಿದ್ರಿ?
ಇದು ಶರ್ಟು ಪ್ಯಾಂಟು ಕೊಡಿಸಿದ್ದೀನಿ.
ಹ್ಮ್ ಸರಿ.
ಹೋದ ವರ್ಷ ಈಗ ಎರಡನೇ ವರ್ಷದ ಮುಂದೆ ಒಂದೇ ಸಾಲಿಗೆ ಕೊಡಿಸಿದ್ದೆ, ಇವಾಗ ಎರಡು ಸಾಲಿಗೆ ಕೊಡಿಸಿದ್ದೆ.
ಹ್ಮ್ ಹ್ಮ್ ಎಷ್ಟು ಖರ್ಚು ಬಂತಮ್ಮ ಅದು?
65,000 ಬಂದ ಸರ್.
ಹಾ
65,000 ಬಂದ್ರೆ 60,000 ಅಂತ ಅದ್ರಾಗ ಹಾಕ್ಯಾರ.
ಹಾ ಹಾ ಎಲ್ಲ ನೀವು ಕೂಡಿಟ್ಟ ಹಣ ಅದು?
ನಾನು ಕೂಡಿಟ್ಟ ಹಣಪ್ಪ, ಭಿಕ್ಷೆ ಬೇಡಿ ನಿಮ್ಮಂತರ ತಕ ಕಾಡಿ ಬೇಡಿ ಇಸ್ಕೊಂಡು ತಿಂದು ಅದ್ರಾಗ ರೂಪಾಯಿ ಕಲಿಟ್ಟು ನಾನು ಮಕ್ಕಳಿಗೆ ದಾನ ಮಾಡಿದ್ದೀನಿ.
ಎಷ್ಟು ಮಕ್ಕಳಿಗಮ್ಮ ಅದು?
150 ಮಕ್ಕಳಿಗೆ ಮಾಡಿದ್ದೀನಿ.
150 ಮಕ್ಕಳಿಗೆ ಎರಡು ಶಾಲೆ.
ಹ್ಞೂನಪ್ಪ. ನಾನು ಸುಗ್ನಳ್ಳಿಯಾಗ ನಾನು ಇರೋದು. ಇಲ್ಲಿ ನಾನು ಕಂಪ್ಲೀಟ್ ವಾಸ ಮಾಡಿ, ಹೆಸರು ಅಲ್ಲೇ ಐತೆ ಏನಪ್ಪ. ನಾನು ಸುಗ್ನಳ್ಳಿಯಲ್ಲೇ ವಾಸ ಮಾಡಿ ಹುಲಿಗೆಮ್ಮ ಗುಡಿ ಕಟ್ಸ್ಕೊಂಡು ಒಂದು ಶೆಡ್ ಹಾಕೊಂಡು ನಾನು ಇಲ್ಲೇ ಕಂಪ್ಲೀಲಿ ವಾಸ ಮಾಡ್ತಾ ಇದ್ದೀನಿ.
ಹ್ಮ್.
ದಿವಸ ಭಿಕ್ಷಾಟನೆ ಮಾಡಿ ನಾನು ಹೊಟ್ಟೆ ಬದುಕಬೇಕು. ಅದ್ರಾಗ.
ಎಸ್, ಈ ಬಗ್ಗೆ ಮಾತನಾಡೋದಕ್ಕಿಂತ ನಮ್ಮ ಜೊತೆಗೆ ಸ್ವತಃ ರಾಜಮ್ಮ ಅವರೇ ಇದ್ದಾರೆ. ಅಮ್ಮ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ಹೇಗಿದ್ದೀರಿ? ಸಿಎಂ ಸಿದ್ದರಾಮಯ್ಯನವರೇ ನಿಮ್ಮ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನಮ್ಮ ಕಡೆಯಿಂದ ಕೂಡ ನಿಮ್ಮ ಈ ಒಂದು ಸಾಮಾಜಿಕ ಕಳಕಳಿಗೆ ಒಂದು ಸಲ್ಯೂಟು. ಹೇಗನ್ನಿಸ್ತಾ ಇದೆ?
ಅಮ್ಮ ಖುಷಿ ಅನಿಸ್ತದೆ ಅಮ್ಮ. ನಾನೇನೈತೆ ಅಮ್ಮ, ನಾನೇನೈತೆ ರೋಡ್ನಾಗ ಕಲೆಕ್ಷನ್ ಮಾಡ್ಬೇಕು, ರೂಪಾಯಿ ಎಂಟನ್ನು ಇಸ್ಕೋಬೇಕು.
ಹ್ಮ್ ಹ್ಮ್
ನನಗೇನು ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಮನೆ ಇಲ್ಲ, ಮಾಟಿಲ್ಲ.
ಹ್ಮ್
ನಾನು ಬೀದಿಗೆ ಬಿದ್ದಿದ್ದೀನಿ ಗುಡಿ ಗುಂಡಾರದಲ್ಲಿ.
ಹ್ಮ್
ಏನು ನಾನು ಮತ್ತು ನಾನು ಏನು ಮಾಡಿದ್ದು ರೂಪಾಯಿ ಎಂಟಣೆ ಕಲಿಟ್ಟಿದ್ದು ಹಂಗೆ ಒಂದಿಟ್ಟು ಕಲಿಟ್ಟು ನಾನು ಹೊಟ್ಟಿಗಿಟ್ಟಾಗಲಿ ನನ್ನ ಮಕ್ಳಿಗಿಟ್ಟಾಗಲಿ ಅಂತ ನಾನು ಒಂದು ಮಕ್ಳಿದ್ದಂಗೆ ಅಂತಂದು ನಾನು ನನ್ನ ಕೈಲಿ ಆದಷ್ಟು ನಾನು ಮಾಡಿದ್ದೀನಿ ಮೇಡಮ್.
ಹ್ಮ್ ಅಲ್ಲಮ್ಮ, ನೀವು ಸೂರಿಲ್ಲ ಅಂತ ಹೇಳ್ತಿದ್ದೀರಾ. ನೀವು ಭಿಕ್ಷಾಟನೆ ಮಾಡಿರೋ ದುಡ್ಡಲ್ಲಿ ಉಳಿತಾಯ ಮಾಡ್ಕೊಂಡು ನೀವೇ ಸೂರ್ ಕಟ್ಕೊಳ್ಬೋದಿತ್ತು. ಆದ್ರೆ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ನೀವು ಒಂದ್ ಮಾತು ಹೇಳಿದ್ರಿ ಅಲ್ಲಿ, ನನ್ಗೆ ಹೊಟ್ಟೆಲ್ ಮಕ್ಕಳಿಲ್ಲ, ಬಟ್ ಬೇರೆ ಬಡವ್ರ ಮಕ್ಕಳನ್ನ ಉದ್ಧಾರ ಮಾಡಬೇಕು, ಅವ್ರ ಶಾಲೆ ಕಲಿಬೇಕು, ಅದಕ್ಕೋಸ್ಕರ ನಾನು ಕೊಟ್ಟಿದ್ದೀನಿ ಅಂತ. ನಿಜಕ್ಕೂ ಕೂಡ ಇಂಥ ಅಪರೂಪದ ವ್ಯಕ್ತಿತ್ವ ನೋಡೋದಕ್ಕೆ ಖುಷಿ ಅನ್ಸುತ್ತೆ ನಮಗೂ.
ಹ್ಞೂ ಅಮ್ಮ. ಈಗ ನಮ್ಮ ಮನೇಲಿ ಅಣ್ಣ ತಮ್ಮಳಾತಿ ಬಂಧು ಬಳಗ ಆತಿ ತಂದು ಹಾಕಿದ್ರೆ ತಿಂಬಾರ ಇದಾರೆ ಮೇಡಮ್.
ಹ್ಮ್ ಹ್ಮ್
ನಾವು ಏನು ಮಾಡಿದ್ರು ಕೂಡ ತಿಂದಾರೆ ಇದಾರೆ. ನಾವು ಸತ್ತ ಕಾಲಕ್ಕೆ ಸತ್ರ ಸತ್ತಿದ್ದನ್ ಬಿಡು, ಬದುಕಿದ್ದನ್ ಬಿಡು ಅಂತಾರೆ.
ಹ್ಮ್
ಈಗ ಬಡ ಮಕ್ಕಳಿಗೆ ದೇಶಕ್ಕೆ ನಾವು ಸ್ವಲ್ಪ ಕೊಟ್ನಪ್ಪ ಅಂದರೆ ಅವರು ನೆನೆಸ್ನಪ್ಪ ನಾವು ಸ್ವರ್ಗಕ್ಕೆ ಹೋದ್ರು ಕೂಡ ಸ್ವಲ್ಪ ಶಾಂತಿ ಸಿಗ್ತತ್ತಲ್ಲ ಮೇಡಮ್.
ಹ್ಮ್ ಎಷ್ಟು ದಿನದಿಂದ ಕೂಡಿಟ್ಟಿದ್ರಿ ಈ ಹಣವನ್ನ?
ಯಮ್ಮ ನಾನು ಈಗ 2 ವರ್ಷ ಮುಂದೆ ಕೊಡಿಸಿದ್ನಿ ಮೇಡಮ್ ಒಂದು ಸಾಲಿಗೆ.
ಹ್ಮ್ ಹ್ಮ್
ಈಗ ಮತ್ತೆ ಈಗ 2 ಸಾಲಿಗೆ ಕೊಡಿಸಿದ್ದೀನಿ ಮೇಡಮ್.
2 ವರ್ಷದಿಂದ ಕೂಡಿಟ್ಟಿದ್ದ ಹಣ ಇದು.
ಹ್ಞೂ ಮೇಡಮ್.
ಹ್ಮ್ ಹ್ಮ್ ಈ ಒಂದು ಚಿಂತನೆ ಹೆಂಗ್ ಬಂತಮ್ಮ ನಿಮ್ಗೆ? ಅಂದ್ರೆ ಶಾಲಾ ಮಕ್ಕಳಿಗೆ ಅಭಿವೃದ್ಧಿಗೋಸ್ಕರ ಕೊಡ್ಬೇಕು, ಬಡ ಮಕ್ಕಳಿಗೆ ಅಂತ ಕೊಡ್ಬೇಕು ಅಂತೇಳಿ.
ನಮ್ಮಪ್ಪ ನಮ್ಮಮ್ಮ ನಮಗೆ ಶಾಲೆನೇ ಓದಿಸಿಲ್ಲಮ್ಮ.
ಹ್ಮ್ ಹ್ಮ್ ಹ್ಮ್
ಬಡತನ ಕಾಲ ಅವಾಗ, ತಿಂಬಕದು ಅನ್ನ ಸಿಕ್ಕರೆ ಸಾಕಾಗಿತ್ತು, ಅನ್ನ ಏನಿದ್ದಿಲ್ಲ.
ಹ್ಮ್
ಈಗ ನಾನು ಒಂದು ಶಾಲೆ ಕಲ್ತಿಲ್ಲ, ಆಂಬಾಕ್ಷರ ಕಲ್ತಿಲ್ಲ.
ಹ್ಮ್
ನನ್ನ ಹೊಟ್ಟೆಲಂತೂ ನನಗೆ ವಿದ್ಯೆ ಹತ್ತಂಗಿತ್ತು, ನಾನು ವಿದ್ಯೆ ಕಲ್ತಿಲ್ಲ.
ಹ್ಮ್
ಇದ್ದರ ನಮ್ಮ ಮಕ್ಳು ಕಲೀಲಿ, ಅವರು ಚೆನ್ನಾಗಿರಲಿ, ಅವ್ರು ಚೆನ್ನಾಗಿದ್ರೆ ನನ್ನ ದ್ರಯನೂ ಚೆನ್ನಾಗಿರ್ತತ್ತಂತಂದು ನಾನು ಏಕ್ ಸಿಕ್ತ ಮರ ನಾನು ಮಾಡಿದ್ದೀನಿ ಮೇಡಮ್.
ಹ್ಮ್ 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 ಊರಲ್ಲೆಲ್ಲ ಒಳ್ಳೆ ರೀತಿಯಾಗಿ ಸ್ಪಂದನೆ ಸಿಗ್ತಾ ಇದೆಯಾ ನಿಮ್ಮ ಒಂದು ಮೆಚ್ಚುಗೆ ಕಾರ್ಯಕ್ಕೆ?
ಹ್ಞೂ ಹ್ಞೂ ಮೇಡಮ್.
ಹ್ಮ್ ಹ್ಮ್ ಪತ್ರ ನೋಡಿದ ತಕ್ಷಣ ಏನ್ ಅನ್ನಿಸ್ತಮ್ಮ ಸಿದ್ದರಾಮಯ್ಯನವರ ಈ ಪತ್ರವನ್ನ?
ಅವರು ಫೋನ್ ಮಾಡಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಇದ್ದಂಥವ್ರು ಗೌರ್ಮೆಂಟ್ ಸಂಬಳ ತಿಂಬೋರು 1 ರೂಪಾಯಿ ಕೊಡಲ್ಲ ರೋಡ್ನಲ್ಲಿ ಕೂಡ.
ಹ್ಮ್ ಹ್ಮ್
ಹ್ಞೂ ಮೇಡಮ್.
ನಿಮ್ಗೂ ಓದ್ಬೇಕು ಅನ್ನೋ ಆಸಕ್ತಿ ಇತ್ತಾ ಅಮ್ಮ? ಬೇರೆ ಯಾವ್ದಾದ್ರು ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೇಕು ಅಂತ ಯಾವತ್ತಾದ್ರೂ ಅನ್ಸಿದ್ಯಾ?
ಅವಾಗ ಅನ್ಸಿತ್ತು ಮೇಡಮು, ಈಗ ನಮ್ಮ ಈಗ ಈಗ ನಮಗಂತೂ ಕೆಲಸ ಬರೋಂಗಿಲ್ಲ, ನಾವು ಓದಿಲ್ಲ ಏನಿಲ್ಲ.
ಹ್ಮ್ ಹ್ಮ್
ಇದೊಟ್ಟು ಭಿಕ್ಷಾಟ ಮಾಡೋದಕ್ಕಿಂತ ಒಂದು ಯಾವುದೋ ಒಂದು ಕೆಲಸ ಕೊಟ್ಟರು, ಒಂದು ಕಸ ಬಳ್ಯೋದು ಕೊಟ್ಟರು ಕೂಡ ನಾನು ಮಾಡಕ್ಕೆ ರೆಡಿ ಇದೀನಿ ಮೇಡಮ್.
ಹ್ಮ್ ಹ್ಮ್
ಇಲ್ಲಿ ಹೋರಾಟದಿಂದ ನಾವು ಇಲ್ಲಿ ಕೇಳಿ ಪೊಲೀಸದೊಂದು ಕಾಟ, ಕೇಳಬ್ಯಾಡ್ರಿ, ನಿಮ್ಗೆ ಅಧಿಕಾರ ಯಾರು ಕೊಟ್ಟರು, ಯಾರಿಲ್ಲ, ಇಲ್ಲಿ ಕೇಳಬ್ಯಾಡ್ರಿ ಅಂದ್ರೆ ನಮ್ಮ ಹೊಟ್ಟೆ ಜೀವನ ಮಾಡೋದಿಲ್ಲ, ನಮ್ಮ ಹೊಲ್ಗೊಳಗೆ ಬದುಕಿ ಕರ್ಕೊಳಲ್ಲ.
ಹ್ಮ್ ಹ್ಮ್
ನಾವು ಈ ಕೆಲಸ ಮಾಡಕ್ಕೆ ನೀವು ಮುತ್ತು ಕಟ್ಟಿರಮ್ಮ ಜೋಗಮ್ಮನವರು, ನೀವು ಕೆಲಸ ಮಾಡಬೇಡ್ರಿ ನಮ್ಮ ಹೊಲದಲ್ಲಿ, ನೀವು ಮನೆಗೆ ಹೋಗ್ರಿ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೂ ನಾವು ಏನು ಮಾಡೋದೈತಿ, ಇಲ್ಲಿ ಭಿಕ್ಷಾಟ ಮಾಡಿದ್ರೆ ನಮ್ಗೆ ಹೊಟ್ಟೆನೇ ಇಲ್ಲ, ನಮ್ಗೆ ಹೊಟ್ಟೆ ತುಂಬೋದೇ ಇಲ್ಲ.
ಹ್ಮ್ ಹ್ಮ್
ಅದ್ರ ರೀತಿಯಲ್ಲೇ ನಾವು ಇಲ್ಲಿ ಮಾಡ್ತಾಯಿದ್ದೀವಿ. ಇದ್ರ ಕಾಲಾಗ ಈಗ ನಾನೀಗ 50 ವರ್ಷಮ್ಮ ನಾನು ತೀರುಟ್ಟು
ಹ್ಮ್ ಅಮ್ಮ, ನೀವು ಎಷ್ಟು ವರ್ಷದಿಂದ ಈ ರೀತಿಯಾಗಿ
50 ವರ್ಷದನೇ ನಾನು ಅನುಭವ ಬಿಟ್ಟಿದ್ದೀನಿ. ಏನು ಮೇಡಮ್?
ಭಿಕ್ಷಾಟನೆ ಮಾಡ್ತಿದ್ದೀರಾ? ಇಲ್ಲಿ ಈ ಒಂದು ಸಂದರ್ಭದಲ್ಲಿ ನಿಮ್ಗೆ ಏನ್ ಸವಾಲುಗಳು?
ಈಗ 50 ವರ್ಷದ ಮಾಡ್ತಾಯಿದ್ದೀನಿ ಮೇಡಮ್. ಮೇಡಮ್ 50 ವರ್ಷದ ಮಾಡ್ತಾಯಿದ್ದೀನಿ ಮೇಡಮ್ ನಾನು.
ಹ್ಮ್ ಹ್ಮ್ ಏನೇನ್ ಸವಾಲುಗಳು ಫೇಸ್ ಮಾಡಿದ್ದೀರಾ?
50 ವರ್ಷದ. ಏನು ಮೇಡಮ್?
ಸವಾಲುಗಳು ಅಂದ್ರೆ ಈ ರೀತಿ ಭಿಕ್ಷಾಟನೆ ಮಾಡುವಂತ ಸಂದರ್ಭದಲ್ಲಿ ಏನೇನ್ ಚಾಲೆಂಜಸ್ ಬರುತ್ತೆ ಅಂತ?
ಏನಿಲ್ಲ ಮೇಡಮ್, ಅವ್ರು ಒಂದು 5-10 ರೂಪಾಯಿ ಕೊಟ್ಟರೆ ನಾವೊಂದು 20 25 ಹೋಗ್ತೀವಿ, 5 ಆಳು ಹೋಗ್ತೀವಿ, 6 ಆಳು ಹೋಗ್ತೀವಿ. ಹೋದ್ರೆ ಮತ್ತೆ ಹೋದ ಮ್ಯಾಕ ಅವ್ರಿಗೆ 300 ಬರ್ತೈತಿ, 200 ಬರ್ತೈತಿ, ಯಾರ್ದಾರು ತಗೊಂಡು ಹೋಗ್ತೀವಿ.
ಹ್ಮ್
ತಗೊಂಡು ಹೋದ್ ನಮ್ಮ ಬಟ್ಟೆ ಜೀವನಕ್ಕೆ, ನಮ್ಮ ಊಟಕ್ಕೆ ಮಾಡ್ಕೊಂಡು ಏನೋ ರೂಪಾಯಿ ಎಂಟಣಿ ಇದ್ದರೆ ಹಂಗೆ ಕೈಲಿ ಇಟ್ಕೊಂಡು ಮತ್ತೆ ಇನ್ನು ಏನು ಮಾಡಿದ್ರು ಇಷ್ಟೆಲ್ಲ ನಮ್ಮ ಹಣೆ ಬರ.
ಹ್ಮ್ ಹ್ಮ್
ಇವಾಗ ಸತ್ತರೆ ನಮ್ಮನ್ನ ಹೊತ್ತು ತೊಗೊಂಡೋಗಿ ಮಣ್ಣು ಮಾಡೋರು ಇಲ್ಲ.
ಹ್ಮ್
ಏನಮ್ಮ ಇದ್ದರೆ ನಿಮ್ಮಂಥವ್ರು ಮಕ್ಕಳು ಮರಿ ಇದ್ದರೆ ನೆನೆಸಿದ್ರೆ ನನಗೆ ಯಾವುದೋ ಒಂದು ಶಾಂತಿ ಸಿಗಲ್ಲ ಅಂತಂದು ನಾನು ಮಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಜನ ಇದ್ದೀರಮ್ಮ?
ನಾವು 20 ಜನ ಇದೀವಮ್ಮ ಇಲ್ಲಿ ಕಂಪ್ನಿಯಲ್ಲಿ.
ಹ್ಮ್ ಹ್ಮ್
20 ಜನ ಇದೀವಿ. ಯಾರು ದುಡ್ಡು ಅವ್ರು ತಗೊಂಡು ಹೋಗ್ತಾರೆ ಮೇಡಮ್. ನಾನು ಅಯ್ಯೋ ನನಗೊಂದು ಹಿಂಗೆ ಅನಿಸ್ತು ಮೇಡಮ್, ನಾನು ನಿನ್ನ ಸ್ವತಂತ್ರದಿಂದ ನಾನು ಮಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ನಿಜಕ್ಕೂ ಅಮ್ಮ, ಈ ತೃತೀಯ ಲಿಂಗಿಗಳಾಗಿ ಒಬ್ಬ ಭಿಕ್ಷಾಟನೆ ಮಾಡಿ ಈ ರೀತಿಯಾಗಿ ಸಾಮಾಜಿಕ ಕಾರ್ಯಕ್ಕೆ ಅಂತ ನೀವು ಕೈ ಹಾಕಿದ್ದೀರಾ, ಬಡ ವಿದ್ಯಾರ್ಥಿಗಳಿಗೆ ಅಂತ ಸಹಾಯ ಮಾಡ್ತಿದ್ದೀರಲ್ಲ, ಪ್ರತಿಯೊಬ್ಬರು ಅಪ್ರಿಷಿಯೇಟ್ ಮಾಡಬೇಕಾದಂಥ ಕೆಲಸನೇ.
ಹ್ಞೂ ಹ್ಞೂ.